ಹಾಯ್ ಹಲೋ ಎಲ್ರಿಗೂ welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿದ್ಯಾನ ಭದ್ರೇಗೌಡ ಬಂದುಬಿಟ್ಟು ಪೇಪರ್ ಬರೆಯೋಕ್ಕೆ ಅಂತ ಕರ್ಕೊಂಬಂದು ಬಿಟ್ಟಿರ್ತಾರೆ. ಇಲ್ಲಿ ನೋಡಿದ್ರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟು ಶುರುವಾಗುತ್ತೆ. ಏನಪ್ಪ ಅಂತಂದರೆ ಈ ಕಡೆ ಶಿವ ರಾಮಯ್ಯ ಗೌಡ್ರು ಬಂದ್ಬಿಟ್ಟು ಈ ಎಮ್ ಎಲ್ ಎ ಅವರು ನಿಮಗೆ ಬಂದು ಪೇಪರ್ನ ಕೊಡ್ತಾರೆ, ಅವರೇ ನಿಮಗೆ ಎಲ್ಲ ಹೇಳಿ ಕೊಡ್ತಾರೆ ಹಾಗೆ ಅಂತ ಸರ್ ಹೇಳ್ತಿರ್ತಾರೆ. ಅದನ್ನು ಕೇಳಿಬಿಟ್ಟು ವಿದ್ಯನಿಗೆ ತುಂಬಾ ಗಾಬರಿ ಆಗ್ಬಿಡುತ್ತೆ. ಏನು ಮಾವನ ಬರ್ತಾ ಇದ್ದಾರೆ, ನಾನು ನೋಡಿದ್ರೆ ಅಷ್ಟೇ ಕತೆ, ನನ್ನ ಕತೆನೇ ಮುಗ್ದೋಯ್ತು ಅಂತೇಳ್ಬಿಟ್ಟು ವಿದ್ಯಾ ತುಂಬಾ ಭಯ ಪಡ್ತಾ ಇರ್ತಾಳೆ. ಹಾಗೆ ಅಲ್ಲೇ ಶಿವರಾಮ ಗೌಡ್ರು ಬಂದುಬಿಡ್ತಾರೆ. ಹಾಗೆ ಒಳಗಡೆ ಕಾರ್ ತೊಗೊಂಡು ಮತ್ತು ಕ್ಲಾಸಲ್ಲಿ ಬರ್ತಾರೆ. ಬಂದ ತಕ್ಷಣ ಎಲ್ಲರೂ ಕೂಡ ನಮಸ್ಕರಿಸ್ತಿರ್ತಾರೆ. ಆದರೆ ವಿದ್ಯನಿಗೆ ಮಾತ್ರ ಎದೆಲಿ ಡಬಡವ ಅಂತ ಬಡ್ಕೊಳ್ತಾ ಇರುತ್ತೆ. ಹಾಗೆ ಬನ್ನಿ ಗೌಡ್ರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕರೆದು ಅವ್ರ ಕೈಯಲ್ಲಿ ಪೇಪರನ್ನು ಕೊಡ್ತಾರೆ. ಹಾಗೆ ಪೇಪರ್ ಕೊಡ್ತಾ ಇರಬೇಕಾದ್ರೆ ವಿದ್ಯಾ, ಅಯ್ಯೋ ಆಂಜನೇಯ, ನನ್ನನ್ನು ನೋಡಿಬಿಟ್ರೆ ಅಷ್ಟೇ ಕತೆ, ನನ್ನ ಪೇಪರು ಬರೆಯೋಕ್ಕಾಗಲ್ಲ, ಏನೂ ಬರೆಯೋಕ್ಕಾಗಲ್ಲ, ಏನು ಮಾಡೋದಪ್ಪ ದೇವರೇ ಅಂಥೇಳಿ ಬೇಡ್ಕೊಳ್ತಾ ಇರ್ತಾಳೆ. ಇಲ್ಲಿ ನೋಡಿದ್ರೆ ಅಜ್ಜಿ, ಅಯ್ಯೋ ಏನು ಮಾಡೋದು, ಬಂದೇ ಬಿಟ್ರಲ್ಲ ಮಾವ ಅಂತೇಳ್ಬಿಟ್ಟು ವಿದ್ಯಾ ತುಂಬಾ ಗಾಬರಿ ಆಗಿರ್ತಾಳೆ. ಆವಾಗ ಅಜ್ಜಿ ಹೇಳ್ತಾ ಇರ್ತಾಳೆ, ಏ ಏನು ನೋಡ್ತಾ ಇದ್ದೀಯಾ, ಇಲ್ಲಿಗೆ ಬಂದುಬಿಟ್ಟಿದ್ದಾನಲ್ಲೋ ನಿಮ್ಮಪ್ಪ, ಏನು ಮಾಡೋದು ಇವಾಗ ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ನಾನೇನು ಹೇಳಲ್ಲಪ್ಪ, ನೀವೇ ತಾನೇ ಪ್ಲ್ಯಾನಿಂಗ್ ಮಾಡ್ಕೊಂಡು ಬಂದಿರೋದು ಅಂತ ಹೇಳ್ಬಿಟ್ಟು ಇಲ್ಲಿ ಅವರು ಹೇಳ್ತಾ ಇರ್ತಾರೆ. ಶ ಓಕೆ ಅಂತೇಳ್ಬಿಟ್ಟು ಸುಮ್ಮನೆ ಏನಾದರೂ ಮಾಡೋಣ ಇರು ಅಂತ ಹೇಳ್ಬಿಟ್ಟು ಭದ್ರ ಅಂತ ಇರ್ತಾನೆ. ಇವನೇನು ಮಾಡ್ತಾನೋ ಗೊತ್ತಿಲ್ಲಪ್ಪ ಅಂತ ಅಜ್ಜಿ ಕೂಡ ಗಾಬರಿ ಆಗಿರ್ತಾಳೆ. ಇಲ್ಲಿ ನೋಡಿ ಶಿವರಾಮೇಂದ್ರ ಗೌಡ್ರು ಅವ್ರು ಪೇಪರ್ ಕೊಡ್ತಾ ಇರ್ತಾರೆ. ಏನು ಅಜ್ಜಿ ನೀನು ಈ ಥರ ಹೇಳ್ತೀನಿ, ನಿನ್ನೆ ನಿಮ್ಮನ್ನೇ ಸಿಕ್ಕಾಕ್ಸ್ಬಿಡ್ತೀನಿ ನಾನು. ಹಾಂ ಹಾಂ ಹೆಂಡ್ತಿನ ಪರೀಕ್ಷೆ ಬರೆಯೋಕ್ಕೆ ಇವನೇ ಕರ್ಕೊಂಬಂದಿದ್ದಾನೆ ಅಂತ ಹೇಳ್ಬಿಟ್ಟು ನಿನ್ನೆ ಸಿಕ್ಕಾಕಿಸ್ತೀನಿ ನಾನು ಅಂತೇಳ್ಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾಳೆ. ಇಲ್ಲಿ ನೋಡಿದ್ರೆ ವಿದ್ಯಾ ನೋಡ್ತಾನೆ ಏನು ಅಂತ ನೋಡಬೇಕಾಗಿದೆ. ಹಾಗೆ ವಿದ್ಯಾ ನೋಡಿದರೆ ಶಿವರುದ್ರಗೌಡರು ಏನು ಹೇಳ್ತಾರೆ ಅಂತ ನೋಡೋಣ. ವಿದ್ಯಾನ ನೋಡಿದ ಶಿವರುದ್ರಗೌಡ್ರಿಗೆ ಏನು ಹೇಳ್ತೀರಾ? ಇದೇ ಥರ ಫುಲ್ ವೀಡಿಯೋಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.